ಎಲ್ಲರಿಗೂ ನಮಸ್ಕಾರಗಳು. ತಮ್ಗೆಲ್ಲರಿಗೂ
ಮೂರ್ತಿ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಏನಿದು ರಾಜ್ಯ, ಏನಿದು ರಾಜ್ಯ?
ಬೇಕೇ ಬೇಕು, ಬೇಕೇ ಬೇಕು.
ಚಿತ್ತಾಪುರ್ ತಾಲೂಕಿನ ಮತಕ್ಷೇತ್ರದ ಶಹಬಾದ್ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತ ಉತ್ಗಾ ಗ್ರಾಮದಲ್ಲಿ ಏನು ಕತ್ತಲೆಯಲ್ಲಿ ಕೈಲಿ ಆಲಾರದಂತ ಹೇಡಿಗಳು ಇವತ್ತು ಅಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿ ವಿಕೃತಿಯನ್ನ ಮೆರೆದಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ಕಲಬುರಗಿ ಜಿಲ್ಲೆಯಾದ್ಯಂತ ಬೃಹತ್ ಪ್ರಮಾಣದ ಹೋರಾಟ, ಇವತ್ತು ಕಲಬುರಗಿಯಲ್ಲಿ ಬೆಂಕಿ ಹತ್ತಿ ಉರಿಯುವಂತ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಈ ಹೋರಾಟದಲ್ಲಿ ಎಲ್ಲಾ ಸಮಾಜದ, ಇವತ್ತು ಲಿಂಗಾಯತ್ ಸಮಾಜ ಇದ್ದಾರೆ, ಎಷ್ಟೋ ಜನ ದಲಿತ ಸಮಾಜದವರು ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಜೊತೆ ಭಾಗಿಯಾಗಿ ಇವತ್ತು ರಾವೂರ್, ಇವತ್ತೇನು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ರಾವೂರ್ ಗ್ರಾಮದಲ್ಲಿ ಬಹಳ ಒಂದು ಭವ್ಯ ಬೃಹತ್ ಪ್ರಮಾಣದ ಹೋರಾಟ ಇವತ್ತು ರಾವೂರ್ ಗ್ರಾಮದ ಕೋಲಿ ಸಮಾಜದವರು, ರಾವೂರ್ ಸುತ್ತಮುತ್ತಲಿನ ಗ್ರಾಮದ ಕೋಲಿ ಸಮಾಜದವರು ಸೇರಿ ಇವತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಶಂಕೆಯಲ್ಲಿ ಇವತ್ತು ಇಲ್ಲಿ ಸೇರಿ ಹೋರಾಟವನ್ನ ಮಾಡಿದ್ದೇವೆ. ಈ ಕೂಡಲೇ ಯಾರು ಆ ಒಂದು ಕಿಡಿಗೇಡಿಗಳಿದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು. ಇಲ್ಲದೆ ಹೋದ್ರೆ ಇವತ್ತು ರಾವೂರಿಂದ ಅವರಿಗೆ ಸರ್ಕಾರಕ್ಕೆ ಮೆಸೇಜ್ ಮುಟ್ಟಿಸ್ತಾ ಇದ್ದೇವೆ. ಇವತ್ತು ರಾವೂರಿನಲ್ಲಿ ನಿಂತು ನಾವು ಹೇಳ್ತಾ ಇದ್ದೇವೆ, ಕಲಬುರಗಿ ಇವತ್ತು ಬಂದ್ ಮಾಡುವಂತ ಕರೆ ಕೊಡ್ತೇವೆ. ಕಲಬುರಗಿಯಲ್ಲಿ ಕೂಡ ಬೆಂಕಿ ಹತ್ತಿ ಉರಿತದಂತೆ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೇವೆ. ಪೊಲೀಸ್ ಸಮಾಜಕ್ಕೆ ಕೆಣಕಬೇಡ್ರಿ. ಪೊಲೀಸ್ ಸಮಾಜಕ್ಕೆ ನೀವು ಕೆಣಕಲಿಕ್ಕೆ ಧೈರ್ಯ ಇತ್ತು ಅಂದ್ರೆ ಇವತ್ತು ಮುಂದೆ ಬನ್ನಿ. ನಿಮ್ಮ ಧೈರ್ಯ ಎಷ್ಟದ ನೋಡ್ತೀವಿ ನಾವು, ಮುಂದೆ ಬಂದು ತೋರಿಸ್ರಿ. ಅದು ಬಿಟ್ಟು ಯಾವುದೋ ಒಂದು ಜನರ ಗುಂಪಿನಲ್ಲಿ ಇವತ್ತು ಯಾದಗಿರಿಯಲ್ಲಿ ಮೊನ್ನೆ ನಡೆದಂತ ಒಂದು ಹೋರಾಟ 24/8/2025ರಂದು ಏನು ರಾವೂರು ಯಾದಗಿರಿಯಲ್ಲಿ ಹೋರಾಟ ಮಾಡಿದಂತ ಆ ಜಾತಿಯ ಸಚಿವರುಗಳು ಅವರ ಹಿಂದೆ ಕುತಂತ್ರ ಮಾಡ್ತಾ ಇದ್ದಾರೆ, ಅವರನ್ನ ಎಬ್ಬಿಸಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಕೃತ್ಯಗಳ ಹಿಂದೆ ಇವತ್ತು ಕೆಲವು ಸಚಿವರ ಕೈವಾಡವಿದೆ. ಇವತ್ತೇನು ಯಾದಗಿರಿಯಲ್ಲಿ ನಿಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನವಾಗಿ ಮಾತನಾಡೋದನ್ನು ನೋಡಿದ್ರೆ, ಇವತ್ತು ಚಿತ್ತಾಪುರ್ನಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಏನು ಮುತ್ತಿಗೆ ಗ್ರಾಮದಲ್ಲಿ ಹಾನಿ ಮಾಡೋದನ್ನು ನೋಡಿದ್ರೆ ಇದರ ಹಿಂದೆ ಕಾಣದ ಕೈಗಳಿವೆ. ಇವತ್ತು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇದರ ಹಿಂದೆ ಯಾರ್ಯಾರಿದ್ದಾರೆ ಎಲ್ಲ ತನಿಖೆ ಆಗಬೇಕು. ಇವತ್ತು ಕಾಟಾಚಾರಕ್ಕೆ ಕೇವಲ ಯಾರಿಗೇನೋ ಒಬ್ಬರಿಗೆ ಮಾನಸಿಕ ಅಸ್ವಸ್ಥತೆಗೆ ತಂದು ಮುಂದಿಡೋದು, ಇಲ್ಲಾಂದ್ರೆ ಯಾರೇ ಪಾಕೆಟ್ ಪ್ಲೇಯರ್ಗಳು ಕಿಶ ಹೊಡೆದು ಜೈಲಿಗೆ ಹೋಗ್ತಿರ್ತಾವ ದಿನ, ಅಂತವ್ರು ತಂದು ತೋರಿಸಿದ್ರೆ ಇದು ಈ ಸಮಾಜ ಸಹಿಸಲ್ಲ. ಇವತ್ತು ಸಂಪೂರ್ಣವಾದ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ರಾವೂರು ಗ್ರಾಮದಲ್ಲಿ ಇವತ್ತು ರಸ್ತಾ ರೋಕೋ ಮಾಡಿ ಇವತ್ತು ಟೈರ್ಗೆ ಬೆಂಕಿ ಹಚ್ಚಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಒಂದು ವೇಳೆ ಇದು ವಿಳಂಬ ಆಗ್ತಾ ಹೋದ್ರೆ ಇವತ್ತು ಕಲಬುರಗಿ, ಯಾದಗಿರಿ, ಈ ರಾಜ್ಯದಲ್ಲಿರುವಂತಹ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಬಂದ್ ಕರೆ ಕೊಡಬೇಕಾಗ್ತಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಜಮಾದಾರ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿ.